ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ನಾನು ನಾ ನಮ್ಮನೆಯಲ್ಲಿ ನಾವು ಹೇಗೆ ಮಾಡ್ತೀವಿ ಅದು ಅದು ಆ ಥರ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅಂದರೆ ಹೆಸರುಬೇಳೆ, ಲವಂಗ, ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಸರಿ, ಎಷ್ಟು ಹೆಸರುಬೇಳೆ ತೊಗೊಂಡಿದ್ದೀನೋ ಅಷ್ಟೇ ಬೆಲ್ಲ ತೊಗೊಂಡಿದ್ದೀನಿ, ಚೆನ್ನಾಗಿ ಕುಟ್ಕೊಂಡು, ತುಪ್ಪ, ಒಂದು ಲೋಟ ಹಾಲು, ನೀರು ಹೆಸರುಬೇಳೆ ಬೇಯಿಸ್ಕೊಳ್ಳೋಕ್ಕೆ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಇಷ್ಟು ಬೇಕು. ಇವಾಗ ನಾನು ಇದನ್ನು ಹುರ್ಕೋತೀನಿ. ಹೆಸರುಬೇಳೆನ ಒಂದು ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಹುರ್ಕೊಂಡು ಹೇಗೆ ಮಾಡ್ತೀನಿ ತೋರಿಸ್ತೀನಿ ನೋಡಿ. ಸ್ಟವ್ ಆನ್ ಮಾಡಿಕೊಂಡೆ, ಒಂದು ಪ ಕುಕ್ಕರ್ ಇಟ್ಕೊಂಡೆ ಚಿಕ್ಕದು. ಇವಾಗ ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಅದೇನು ತುಂಬ ಹುರಿಬೇಕಂತಿಲ್ಲ, ಸುಮ್ಮನೆ ಒಂದು ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಇದು ಹುರಿದಿದ್ದೀನಿ. ಅಂದರೆ ಬೆಚ್ಚಗಾದರೆ ಸಾಕು, ತುಂಬ ಬಿಸಿ ಆಗಬೇಕಂತೇನಿಲ್ಲ, ಸ್ವಲ್ಪ ಬೆ ಬೆಚ್ಚಗಾದರೆ ಇವಾಗ ನಾನು ಅದನ್ನು ತೊಳ್ಕೊತೀನಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊತೀನಿ. ನೋಡಿ, ಚೆನ್ನಾಗಿ ನೀರು ಹಾಕಿದೆ. ಇದನ್ನು ಇವಾಗ ನೀರೆಲ್ಲ ಅಂದರೆ ಹೆಸರುಬೇಳೆ ತೊಳ್ಕೊಂಡೆ ಇದನ್ನು ನೀರೆಲ್ಲ ಬಗ್ಗಿಸ್ಕೊತೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ತುಪ್ಪ ಹಾಕಿ ಇದನ್ನು ಬೇಯಿಸ್ಕೊತೀನಿ. ನೋಡಿ, ಈ ಲೋಟದಲ್ಲಿ ಒಂದು ಹೆಸರುಬೇಳೆಗೆ ನಿಮಗೆ ಸರಿಯಾಗಿ ಒಂದು ಮೂರು ಮೂರುವರೆ ಲೋಟ ನೀರು ಸಾಕು. ಕರೆ ತುಂಬ ಚೆನ್ನಾಗಿ ಬೆನ್ ಬೇಯುತ್ತೆ. ನೋಡಿ, ಇಷ್ಟು ನೀರು ಹಾಕಿದ್ದೀನಿ ನಾನು, ಮೂರು ಮೂರುವರೆ ಲೋಟ ನೀರು ಹಾಕಿದ್ದೀನಿ ಒಂದು ಲೋಟ ಹೆಸರುಬೇಳೆಗೆ. ಇವಾಗ ಇದನ್ನು ಮುಚ್ಚಿ ಇದು ಸ್ಟೀಮ್ ಬಂದಮೇಲೆ ವೆಯ್ಟ್ ಹಾಕ್ತೀನಿ. ನೋಡಿ, ಚೆನ್ನಾಗಿ ಸ್ಟೀಮ್ ಹೋಗ್ತಿದೆ. ಈಗ ವೆಯ್ಟ್ ಹಾಕ್ತೀನಿ. ಇದು ಹಾಕಿ ಒಂದು ಮೀಡಿಯಮ್ ಉರಿನಲ್ಲಿ ಇಟ್ಬಿಟ್ಟು ಒಂದು ಮೂರು ಸರ್ತಿ ಕೂಗಿಸ್ಕೊತೀನಿ. ಮೂರು ಸರ್ತಿ ಕೂಗ್ ನೋಡಿ, ತುಪ್ಪ ಹಾಕಿದ್ದೀನಿ, ಗೋಡಂಬಿ ಬಾದಾಮಿ ಹಾಕಿ ಹುರ್ಕೋತೀನಿ. ಗೋಡಂಬಿ ಬಾದಾಮಿ ಆಯಿತು, ದ್ರಾಕ್ಷಿನೂ ಹಾಕ್ತೀನಿ ಅದಕ್ಕೆ. ಇದನ್ನು ತೆಕ್ಕೋತೀನಿ. ನಾನು ಸಾಮಾನ್ಯವಾಗಿ ಗೋಡಂಬಿ ಬಾದಾಮಿ ರುಬ್ಕೊಂಡು ಹಾಕ್ಬಿಡ್ತೀನಿ, ವಯಸ್ಸಾದವ್ರಿಗೂ ಆಗತ್ತೆ ಅಂತ. ಇವತ್ತು ಕರೆಂಟ್ ಇಲ್ಲ, ಹಾಗಾಗಿ ನಾನು ಹಾಗೆ ಹುರಿದು ಹಾಕ್ತಾಯಿದ್ದೀನಿ ಪಾಯಸಕ್ಕೆ.
ನೋಡಿ, ದಪ್ಪ ಪಾತ್ರೆ ಇಟ್ಟಿದ್ದೀನಿ. ಸರಿ, ಬೆಲ್ಲ ಹಾಕಿಬಿಟ್ಟು ಬೆಲ್ಲ ಕರಗಿಸ್ಕೊತೀನಿ. ಕುಟ್ಟಿಟ್ಕೊಂಡಿದ್ದೀನಿ, ಚೆನ್ನಾಗಿ ಕ್ಲೀನಾಗೇ ಇದೆ ಬೆಲ್ಲ. ಸರಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕರಗಿಸ್ಕೊತೀನಿ. ನೋಡಿ, ಕುಕ್ಕರ್ ಕೂಲಾಗಿದೆ. ಸರಿ, ಇವಾಗ ಇದನ್ನು ತೆಗೆದು ನೋಡ್ತೀನಿ. ಚೆನ್ನಾಗಿ ಬೆಂದಿದೆ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಹೀಗೆ ಬೇಯುತ್ತೆ ನೋಡಿ. ಈ ಥರ ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಾಡ್ಕೋಬೇಕು. ಈಗ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಅಲ್ಲಿ ನಾನು ಇದನ್ನು ಬೆಲ್ಲ ಕರ್ಗಕ್ಕಿಟ್ಟಿದ್ದೀನಿ, ಕರಗಲಿ ಚೆನ್ನಾಗಿ, ಆಮೇಲೆ ತೋರಿಸ್ತೀನಿ. ನೋಡಿ, ಬೆಲ್ಲ ಚೆನ್ನಾಗಿ ಕರಗಿದೆ, ಆಫ್ ಮಾಡ್ತೀನಿ. ಇಲ್ಲಿ ಇವಾಗ ಶೋಧಿಸ್ಕೊತೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಡ್ತೀನಿ. ಇದಕ್ಕೆ ಹಾಲು ಹಾಕ್ತೀನಿ. ಹಾಲು ಹಾಕಿ ಕುದಿಯಕ್ಕೆ ಬಿಡ್ತೀನಿ. ಇವಾಗ ಚೆನ್ನಾಗಿ ಕುದೀಲಿ, ಅದು ಮಿಕ್ಸ್ ಆಗಬೇಕು ಚೆನ್ನಾಗಿ. ಈಗ ಒಂದು ಸ್ವಲ್ಪ ಒಂದೆರಡು ಲವಂಗ ಹಾಕ್ತೀನಿ, ಘಮ್ ಅಂತ ಚೆನ್ನಾಗಿರುತ್ತೆ. ಇದು ಹೆಸರುಬೇಳೆ ತಂಪು ನಿಮಗೆ, ಅಂದರೆ ತುಂಬ ಉಷ್ಣ ಆಗಿಬಿಟ್ಟಿದ್ರೆ ಹೆಸರುಬೇಳೆ ಪಾಯಸ ಮಾಡ್ಕೊಂಡು ತೊಗೊಂಡ್ರೆ ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮಾ ಈ ಥರ ಮಾಡಿಕೊಂಡು ತೊಗೋಬೋದು. ಇನ್ನೂ ಕೆಲವರು ಅಂದರೆ ನಾನು ಬೇರೆ ಇದರಲ್ಲಿ ಒಂದು ಸ್ವಲ್ಪ ಕೊಬ್ಬರಿ, ಈ ಗೋಡಂಬಿ ಬಾದಾಮಿ ಡ್ರೈ ಫ್ರೂಟ್ಸ್ ಜೊತೆ ನಾನು ಒಂದು ಸ್ವಲ್ಪ ಕೊಬ್ಬರಿನೂ ನಾನು ರುಬ್ಬಿ ಹಾಕ್ಬಿಡ್ತೀನಿ. ಆದರೆ ಇವತ್ತು ಕರೆಂಟ್ ಇಲ್ಲ, ಹಾಗಾಗಿ ನಾನು ಹಾಕೋಕ್ಕೆ ಹೋಗಲಿಲ್ಲ. ಕೊಬ್ಬರಿ ಹಾಕ್ದಿರೇ ಮಾಡೋಣ ಅಂತ ಇವತ್ತು ಮಾಡ್ತಿದ್ದೀನಿ. ನೋಡಿ, ಚೆನ್ನಾಗಿ ಕುದೀತಿದೆ. ಇವಾಗ ಗೋಡಂಬಿ ಬಾದಾಮಿ ದ್ರಾಕ್ಷಿ ಹಾಕ್ತಿದ್ದೀನಿ. ನಾನು ಕುಡಿಯೋ ಥರನೇ ಮಾಡಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಹದ ಹದವಾಗಿ ಕುದ್ದಿದೆ, ಸಾಕು. ಸ್ಟವ್ ಆಫ್ ಮಾಡ್ತೀನಿ. ಈಗ ಏಲಕ್ಕಿ ಪುಡಿ ಹಾಕಿ ಅದನ್ನು ಕುಟ್ಕೊಂಡು ಪುಡಿ ಮಾಡಿದ್ದೆ, ಅದನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ಹೆಸರುಬೇಳೆ ಪಾಯಸ ರೆಡಿ ಆಯಿತು. ಅದನ್ನು ಒಂದು ಬೌಲ್ಗೆ ಹಾಕ್ತೀನಿ. ನೋಡಿ, ಹಾಕ್ತಾಯಿದ್ದೀನಿ ಒಂದು ಪಾತ್ರೆಗೆ. ನೋಡಿ, ಹೆಸರುಬೇಳೆ ಪಾಯಸ ರೆಡಿ ಆಯಿತು. ನಮ್ಮನೆಯಲ್ಲಿ ನಾವು ಹೀಗೆ ಮಾಡ್ಕೋತೀವಿ. ಸ್ವಲ್ಪ ನಾನು ಈ ಹದದಲ್ಲೇ ನಾನು ಮಾಡ್ಕೊಳ್ಳೋದು, ಏಕೆಂದರೆ ಒಂದು ಲೋಟದಲ್ಲಿ ಹಾಕಿ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ನಿಮಗೆ ತುಂಬ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ ಇದು.
ನೋಡಿ ಮಾಡಿಕೊಂಡು ನಿಮ್ಮ ಮನೆಯಲ್ಲೂ ಈ ಥರ ಹೆಸರುಬೇಳೆ ಪಾಯಸ ಮಾಡಿಕೊಂಡು, ತುಂಬ ಉಷ್ಣ ಆಗಿಬಿಟ್ಟಿದ್ರೆ ನೀವು ಈ ಥರ ಹೆಸರುಬೇಳೆ ಪಾಯಸ ಮಾಡಿಕೊಂಡು ತೊಗೋಬೋದು. ನ ದ್ವಾದಶಿನಲ್ಲಿ ಸಾಮಾನ್ಯ ಕಂಪಲ್ಸರಿ ಹೆಸರುಬೇಳೆ ಪಾಯಸನೇ ಮಾಡೋದು, ಯಾಕೆಂದರೆ ಉಪವಾಸ ಇರ್ತಾರಲ್ಲ, ಹಾಗಾಗಿ ಹೆಸರುಬೇಳೆ ಪಾಯಸ ಮಾಡ್ತಾರೆ, ಅದು ತಂಪಾಗುತ್ತೆ ಅಂತ. ನಿಮ್ಮ ಮನೆಯಲ್ಲೂ ಮಾಡಿಕೊಂಡು ತಿಂದು ನನಗೆ ತಿಳಿಸಿ ಹೇಗೆ ಬಂತು ಅಂತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.